ಎಕ್ಸ್ಪೆಕ್ಟ್ ಮಾಡಿದ್ರ ಫಸ್ಟ್ ರ್ಯಾಂಕ್?
ಮಾಡಿದ್ದೆ. ಎಲ್ಲ ಕಾಲೇಜಲ್ಲಿ ಹೇಳ್ತೀನಿ ನಿಮಗೆ ಪೊಟೆನ್ಷಿಯಲ್ ಉಂಟು ಅಂತ. ನಾನು ಸಹ ನನ್ನ ಬೆಸ್ಟ್ ಟ್ರೈ ಮಾಡಿದೆ. ಹಾಗೆಂತ ರ್ಯಾಂಕ್ ಬರ್ಬೇಕಂತ ಪ್ರೆಷರ್ ಅಲ್ಲಿ ಹೋಗ್ಲಿಲ್ಲ, ನನ್ನ ಬೆಸ್ಟ್ ಮಾಡಿ.
ಎಷ್ಟು ಔಟ್ ಆಫ್ 600? 599.
590.
ಮುಂದೆ ಯಾವ ಯಾವ ರೀತಿ ನೀವು ಹಿಂದೆಯಿಂದ ಯಾವ ರೀತಿ ವರ್ಕ್ ಮಾಡ್ತೀರಿ, ಅದಕ್ಕೆ ಸ್ಟಡೀಸಿಗೆ ಯಾವ ರೀತಿ ಫೋಕಸ್ ಮಾಡ್ತಾ ಇದ್ರಿ, ಏನ್ ಪ್ಲಾನಿಂಗ್ ಇತ್ತು?
ನನಗೆ ಇದ್ದ ಎಕ್ಸಾಮ್ ಅಲ್ಲಿ ನನ್ನ ಬೆಸ್ಟ್ ಕೊಡ್ಬೇಕು ಅಂತ ಅಷ್ಟೇ ಒಂದು ಗೋಲ್ ಇತ್ತು. Every exam I should not disappoint myself. ನನಗೆ ನಾನೇ ಕಾಂಪಿಟಿಷನ್ ಇದ್ದೆ, ಎಲ್ಲ ಎಕ್ಸಾಮ್ ಅಲ್ಲಿ ಬೆಟರ್ ಮಾಡ್ತಾ ಹೋಗ್ಬೇಕಂತ. Same with board test also. ತುಂಬಾ ಟೆಸ್ಟ್ ಕೊಡ್ತಿದ್ರು, ಅದ್ರೆಲ್ಲರಲ್ಲಿ ನಾನು ನನ್ನ ಬೆಸ್ಟ್ ಕೊಡ್ಬೇಕು. ಮಿಸ್ಟೇಕ್ ಆದ್ರೆ ಅದರಿಂದ ಲರ್ನ್ ಮಾಡಿ ಇನ್ನು ನೆಕ್ಸ್ಟ್ ಅಲ್ಲಿ ಇನ್ನೂ ಬೆಟರ್ ಮಾಡ್ಬೇಕು.
ಮುಂದೆ ಏನು ಫ್ಯೂಚರ್ ಪ್ಲಾನ್ಸ್ ಇದೆ?
ಇಂಜಿನಿಯರಿಂಗ್ PCMC ತಗೊಂಡ ಹಾಗೆ ನಾನು ಇಂಜಿನಿಯರಿಂಗ್ ಸೈಡಿಗೆ ಹೋಗಿ ಒಳ್ಳೆ ಇಂಜಿನಿಯರ್ ಆಗ್ಬೇಕು ಅಂತ.
ಯಾಕೆ? ಯಾಕಂದ್ರೆ ಅಪ್ಪ ಅಮ್ಮ MBBS doctors, ನೀವು ಯಾಕೆ ಟೆಕ್ನಿಕಲ್ ಫೀಲ್ಡ್?
ನಂಗೆ ಅಂದ್ರೆ ಟೆಕ್ ಸೈಡ್ ತುಂಬಾ ಇಷ್ಟ. ನಂಗೆ ಡಿವೈಸಸ್, ಕೋಡಿಂಗ್ ಅದೆಲ್ಲ ನೋಡಕ್ ಫ್ಯಾಸಿನೇಟ್ ಆಗ್ತಿತ್ತು. ಸೊ ಆಚೆ ಸೈಡ್ಗೆ ಹೋಗಿ ಎಂತದ ಒಂದು.
ಚೆನ್ನಾಗಿ ಬರ್ತದೆ ಅಂತ ಎಕ್ಸ್ಪೆಕ್ಟ್ ಮಾಡಿದ್ದೆ. ಆದರೆ ಸ್ವಲ್ಪ ಲಕ್ ಫ್ಯಾಕ್ಟರ್ ಕೂಡ ಯಾವಾಗಲೂ ಇರ್ತದೆ. ಸೊ ಎಲ್ಲ ಪ್ರಯತ್ನಕ್ಕೆ ದೇವರ ದಯೆ ಮತ್ತೆ ಗುರುವಿನ ಆಶೀರ್ವಾದ ಎಲ್ಲ ಸೇರ್ಬೇಕಾಗ್ತದೆ. ಅದಾಗಿ ಸ್ಟೇಟಿಗೆ ಇವತ್ತು ಫಸ್ಟ್ ಟೈಮ್ ಬಹಳ ಖುಷಿಯಾಗಿದೆ ನಮಗೆ. ಅವಳ ಪಟ್ಟ ಪ್ರಯತ್ನಕ್ಕೆ ಫಲ ಸಿಕ್ಕಿದೆ ಅಂತ ಅನಿಸ್ತದೆ. ಇದರಲ್ಲಿ ಸಾಧಾರಣ ಸುಮಾರಾಗಿ ಅಂದಾಜು ಮಾಡಿದ್ವಿ, ಫಸ್ಟ್ ಸೆಕೆಂಡ್ ಅಲ್ಲೇ ಬರ್ಬೋದು ಅಂತ ಅಂದಾಜು ಮಾಡಿದ್ವಿ.
ಎಕ್ಸ್ಪೆಕ್ಟ್ ಮಾಡಿದ್ರ ಮಗಳು?
ನಮ್ಗಿಂತ ಜಾಸ್ತಿ ಕಾನ್ಫಿಡೆನ್ಸ್ ಇದ್ದದ್ದು ಅವಳ ಟೀಚರ್ಸಿಗೆ. ಅವರಂತೂ ಬಹಳ ಹೇಳ್ತಾ ಇದ್ರು, ಈ ಸಲ ಬರಬೇಕು, ಮತ್ತೆ ನಮ್ಮ ಎಕ್ಸ್ಪರ್ಟಿಗೆ ಒಂದು ಈ ತರ ರೆಕಾರ್ಡ್ ಆಗುತ್ತೆ, ಫಸ್ಟ್ ರ್ಯಾಂಕ್ ಬಂದ್ರೆ ಬೋರ್ಡ್ ಎಕ್ಸಾಮ್ ಅಲ್ಲಿ ಫಸ್ಟ್ ಬಂದ್ರೆ ರೆಕಾರ್ಡ್ ಆಗುತ್ತೆ ಅಂತ ಟೀಚರ್ಸ್ ತುಂಬಾ ಮೋಟಿವೇಟ್ ಮಾಡಿದ್ದಾರೆ. ಹಾಗೆ ದೊಡ್ಡ ಧನ್ಯವಾದ ಹೇಳ್ಬೇಕಾದದ್ದು ನನ್ನ ಅವಳ ಕಾಲೇಜಿನ ಟೀಚರ್ಸಿಗೆ. ತುಂಬಾ ಟೆಸ್ಟ್ಗಳನ್ನು ಕೊಟ್ಟು, ರಿಪೀಟ್ ಟೆಸ್ಟ್ ಕೊಟ್ಟು ಕೊಟ್ಟು, ಮಾಕ್ ಟೆಸ್ಟ್ ಮಾಡಿ, ಎಕ್ಸಾಮ್ ಅನ್ನೋದು ಒಂಥರ ಡೈಲಿ ಕ್ಲಾಸಿಗೆ ಹೋಗಿ ಬಂದ ಹಾಗೆ ಅನ್ನೋ ತರ ಅವ್ರು ಮಾಡಿಟ್ಟಿದ್ರು. ಸೊ ಎಕ್ಸಾಮ್ ಅನ್ನೋ ಭಯನೇ ಅವ್ರಿಗೆ ಹೊರಟೋಗಿತ್ತು ಮಕ್ಕಳಿಗೆ. ಆ ತರ ಪ್ರಿಪ್ರೇಷನ್ ಕೊಟ್ಟಿದ್ದಾರೆ. ಹಾಗೆ ಕಾಲೇಜಿನ ಟೀಚರ್ಸಿಗಂತೂ ನಾವು ತುಂಬಾ thanks ಹೇಳಲಿಕ್ಕೆ ಇಷ್ಟಪಡ್ತೇವೆ.
ನೀವಿಬ್ರು ಗಂಡ ಹೆಂಡತಿ ಡಾಕ್ಟರ್ಸ್, MBBS doctors.
ಹೌದು.
ಮಗಳು ಟೆಕ್ನಿಕಲ್ ಫೀಲ್ಡಿಗೆ ಹೋಗ್ಲಿಕ್ಕೆ.